ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಮಾರ್ಗಶಿರ ತಿಂಗಳ ಮಹಾಲಕ್ಷ್ಮಿ ವ್ರತವನ್ನು ಹೇಗೆ ಮಾಡೋದು ಅಂತ ಪ್ರತಿಯೊಂದು ಮಾಹಿತಿಯನ್ನು ನೀಡ್ತೀನಿ, ಬನ್ನಿ. ಮೊದಲಿಗೆ ನೆಲವನ್ನು ಸ್ವಚ್ಛವಾಗಿ ಗೋಮೂತ್ರ ಅಥವಾ ಗೋಮಯದಿಂದ ಚೆನ್ನಾಗಿ ಸಾರಿಸಿ, ನಂತರ ಅದರ ಮೇಲೆ ಒಂದು ಮಣೆಯನ್ನಿಡಿ. ಮಣೆಯ ಮೇಲೆ ಒಂದು ಸ್ವಚ್ಛವಾದ ವಸ್ತ್ರವನ್ನು ಹಾಸಿ, ನಂತರ ನಾನಿಲ್ಲಿ ಹಳದಿ ವಸ್ತ್ರವನ್ನು ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಈಗ ಒಂದು ಬಟ್ಟಲು ಅಕ್ಕಿಯನ್ನು ತೆಗೆದುಕೊಂಡು ಅದರ ಮೇಲೆ ಹಾಕಿ, ನಂತರ ಕಳಶವನ್ನು ಸ್ಥಾಪನೆಯನ್ನು ಮಾಡೋಣ ಬನ್ನಿ. ಇಲ್ಲಿ ನೀವು ಗಮನಿಸಬೇಕಾದಂತಹ ವಿಷಯ ಏನಂದರೆ, ನಮ್ಮ ಕಡೆ ಅಂದರೆ ಉತ್ತರ ಕರ್ನಾಟಕದ ಕಡೆ ನಾವು 5 ತರಹದ ಗೇಲು ಅಂದರೆ 5 ಥರದ ಹಣ್ಣಿನ ಟೊಂಗೆನ ತಂದು ನಾವು ಕಳಶವನ್ನು ಸ್ಥಾಪನೆ ಮಾಡುವಲ್ಲಿ ಇಡ್ತೀವಿ. ಒಂದೊಂದು ಭಾಗದ ಕಡೆ ಒಂದೊಂದು ತರಹದ ಪೂಜೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ನಮ್ಮ ಕಡೆ ಈ ಥರ ಮಾಡ್ತೀವಿ ಫ್ರೆಂಡ್ಸ್, ಅದನ್ನೇ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ 5 ತರಹದ ಗೇಲುಗಳನ್ನ ನಾನು ಹಾಕ್ಕೊಂಡಿದ್ದೀನಿ, ಹಣ್ಣಿನ ಫಲಗಳನ್ನ. ಅದು ಯಾವುದು ಅಂದರೆ ಚಿಕ್ಕು, ಪೇರಳ, ಮಾವಿನ ಗಿಡದ ಟೊಂಗೆ ಮತ್ತು ಸೀತಾಫಲ, ದಾಳಿಂಬೆ ಹಣ್ಣಿನ ಟೊಂಗೆ. 5 ತರಹದ ಟೊಂಗೆಗಳನ್ನ ನಮ್ಮಲ್ಲಿ ಹೇಳಬೇಕಂದ್ರೆ ಮುಖ್ಯವಾಗಿ ನಾವು ಕಳಶ ಸ್ಥಾಪನೆ ಮಾಡುವಲ್ಲಿ ಹಾಕ್ತೀವಿ ಕಳಶದಲ್ಲಿ. ನಂತರ ತೆಂಗಿನಕಾಯಿಯನ್ನು ಇಟ್ಟು ನಂತರ ಉಡಿ ತುಂಬೋಣ ಬನ್ನಿ. ಈ ತರಹ ಎಲೆ ಅಡಿಕೆಯನ್ನು ನಾವು ಅಂದರೆ 5 ತರಹದ ಉಡಿಯ ತುಂಬ ಸಾಮಾನನ್ನು ಇಡ್ತೀವಿ. ಅಂದರೆ ಅರಿಶಿನ ಕೊಂಬು ಹಾಗೂ ಬಾದಾಮಿ, ಉತ್ತತ್ತಿ, ಕೊಬ್ಬರಿ ಹಾಗೂ ಬಟ್ಲಡಿಕೆ ಅಥವಾ ಅಡಿಕೆನ ನೀವು ಕೂಡ ಇಡ್ಬೋದು ಫ್ರೆಂಡ್ಸ್. ಇಲ್ಲಿ ನೋಡಿ, ನಾನು 5 ತರಹದ ಉಡಿ ತುಂಬ ಸಾಮಾನನ್ನು ಹಾಕಿ ಉಡಿ ತುಂಬ್ತಾ ಇದ್ದೀನಿ ದೇವಿಗೆ. ಇದೇ ಥರ ನೀವು ಕೂಡ ಉಡಿ ತುಂಬಿ. ಈಗ ಉಡಿ ತುಂಬಿದ ನಂತರ ತಾಯಿಗೆ ಮಂಗಳಸೂತ್ರವನ್ನು ರೆಡಿ ಮಾಡ್ತಾ ಇದ್ದೀನಿ ನೋಡಿ. ಅವರವರ ಶಕ್ತಿ ಅನುಸಾರವಾಗಿ ಮಾಡ್ಕೊಳ್ಬೋದು. ನೀವು ಚಿನ್ನದಿದ್ದರೆ ಚಿನ್ನದ ಹಾಕೋದು, ಇಲ್ಲಪ್ಪ ಚಿನ್ನದಿಲ್ಲ ನನ್ನ ಹತ್ರ ಅಂದರೆ ಈ ತರಹ ಅರಿಶಿಣದ ಕೊಂಬನ್ನು ಅರಿಶಿಣ ದಾರದಲ್ಲಿ ರೆಡಿ ಮಾಡಿ ತಾಯಿಗೆ ಮಂಗಳಸೂತ್ರವನ್ನು ಹಾಕಿ, ನಂತರ ಕಾಲುಂಗುರವನ್ನು ನಾನಿಲ್ಲಿ ಇಡ್ತಾ ಇದ್ದೀನಿ ನೋಡಿ ದೇವಿಗೆ. ಕಾಲುಂಗುರವನ್ನು ದೇವಿಗೆ ಅರ್ಪಿಸಿದ ನಂತರ ನಮ್ಮ ಮನೆಯಲ್ಲಿ ಬೆಳ್ಳಿಯ ನಾಣ್ಯ ಇದೆ, ಲಕ್ಷ್ಮಿ ಇರುವಂಥ ಬೆಳ್ಳಿಯ ನಾಣ್ಯ ಇದೆ. ಅದಕ್ಕೆ ಅರಿಶಿನ ಕುಂಕುಮವನ್ನು ಹಾಕಿ ಅದನ್ನು ನಾಣ್ಯವನ್ನು ಕಳಸ ಸ್ಥಾಪನೆ ಮಾಡಿರುವಂಥ ಜಾಗದಲ್ಲಿ ಮುಂದೆ ಇಡ್ತಾ ಇದ್ದೀನಿ ನೋಡಿ. ಈ ಥರ ಇದ್ದರೆ ಇಡ್ಬೋದು ಅಥವಾ ಇಲ್ಲ. ಈಗ ಗೌರಿ ಬಳೆ ಅಂತ ಕರೀತಾರೆ, ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದ ಬಳೆ ಅಂತ. ಈಗ ದೇವಿಗೆ ಗೌರಿ ಬಳೆಯನ್ನು ಇಡ್ತಾ ಇದ್ದೀನಿ. ನಂತರ ದೇವಿಗೆ ಅರಿಶಿನ ಕುಂಕುಮವನ್ನು ಏರಿಸ್ತಾ ಇದ್ದೀನಿ ನೋಡಿ. ಈಗ ಕುಬಸದ ಕಣವನ್ನು ಏರಿಸ್ತಾ ಇದ್ದೀನಿ ನೋಡಿ. ಈ ಕಣ ಮಾಡುವ ವಿಧಾನನ ನಾನು ಇನ್ನೊಮ್ಮೆ ನನ್ನ ವಿಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್, ನೀವು ಹೇಗೆ ಮಾಡೋದಂತ ಕಲ್ಕೋರಂತೆ. ಈಗ ಈ ತರಹ ಕಣವನ್ನು ಮಾಡಿ ತಾಯಿಗೆ ಅಂದರೆ ಕಳಸ ಸ್ಥಾಪನೆ ಮಾಡಿರುವಂಥ ಹಿಂದುಗಡೆ ಈ ಕಣವನ್ನು ಬ್ಲೌಸ್ ಪೀಸನ್ನು ಇಡಬೇಕು ನೀವು ದೇವಿಗೆ. ಈಗ ಸ್ವಲ್ಪ ಗುಲ್ಗಂಜಿಯನ್ನು ನಾನಿಲ್ಲಿ ನಾಣ್ಯದ ಮುಂದೆ ಇಡ್ತಾ ಇದ್ದೀನಿ. ಇದ್ದರೆ ನೀವು ಇಡ್ಬೋದು, ಇಲ್ಲಾಂದರೆ ಇಲ್ಲ. ಈಗ ಸ್ವಲ್ಪ ಧನವನ್ನು ಇಲ್ಲಿ ಇಡ್ತಾ ಇದ್ದೀನಿ ನೋಡಿ. ನೋಡ್ಬೋದು ನೀವು ನೋಟಿನ ಮೇಲ್ಗಡೆ 786 369 ಅಂತ ಇದೆ. ಇವನ್ನ ಯಾವಾಗಲೂ ನಾನು ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ಅಂತ ಬಳಸ್ತಾ ಇರ್ತೀನಿ ಈ ನೋಟನ್ನು. ಈಗ ಪಕ್ಕದಲ್ಲಿ ನೋಟನ್ನು ಇಡ್ತಾ ಇದ್ದೀನಿ. ನಂತರ ದೀಪವನ್ನು ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ನಾನೇನು ಬಳಸೋ ಎಣ್ಣೆ ಯಾವುದು ಅಂದರೆ ಕೊಬ್ಬರಿ ಎಣ್ಣೆನ ನಾನು ದೀಪಕ್ಕೆ ಬಳಸ್ತೀನಿ ಫ್ರೆಂಡ್ಸ್. ಹಾಗೂ ಪಕ್ಕದಲ್ಲಿ ವಿಘ್ನ ನಿವಾರಣೆ ಮಾಡುವಂತಹ ಗಣೇಶನ ವಿಗ್ರಹ ಹಾಗೂ ಕೃಷ್ಣನ ವಿಗ್ರಹವನ್ನು ಸ್ಥಾಪನೆಯನ್ನು ಮಾಡ್ತೀನಿ. ಈಗ ಮುಖ್ಯವಾದ ವಿಷಯ ಏನಂದರೆ, ಮಾರ್ಗಶಿರ ತಿಂಗಳ ಲಕ್ಷ್ಮೀ ವ್ರತನ ಮಾಡುವವರು ಕಂಪಲ್ಸರಿ ಈ ಲಕ್ಷ್ಮೀ ಮಹಾತ್ಮೆಯನ್ನು ಓದಲೇಬೇಕು. ನೀವು ಓದುವುದಕ್ಕೆ ಆಗುವುದಿಲ್ಲ ಅಂದರೆ ಮಕ್ಕಳ ಕೈಲಿ ನಿಮ್ಮ ಅತ್ತೆ ಅಥವಾ ನಿಮ್ಮ ಮನೆಯವರ ಕೈಯಿಂದ ಈ ಕಥೆಯನ್ನು ಸಂಪೂರ್ಣವಾಗಿ ಓದಿಸಲೇಬೇಕು. ಈಗ ನೋಡಿ, ಪೂಜೆ ಸಂಪೂರ್ಣವಾಗಿ ತಯಾರಾಗಿದೆ. ನೈವೇದ್ಯ 2 ಪ್ಲೇಟ್ ಮಾಡಿದ್ದೀನಿ. ಎರಡು ಏಕೆ ಮಾಡಿದ್ದೀನಿ ಅಂದರೆ, ಒಂದು ಆಕಳ ನೈವೇದ್ಯ, ಇನ್ನೊಂದು ದೇವಿಯ ನೈವೇದ್ಯ. ಹೀಗಾಗಿ 2 ನೈವೇದ್ಯವನ್ನು ನಾವು ಮಾಡ್ತೀವಿ. ಸಾಯಂಕಾಲ ನೈವೇದ್ಯವನ್ನು ಆಕಳಿಗೆ ಕೊಟ್ಟು ಪೂಜೆ ಮಾಡಿ ಆ ನಂತರ ನಾವು ಪ್ರಸಾದವನ್ನು ಸೇವನೆ ಮಾಡ್ತೀವಿ. ಇಲ್ಲಿ ನೈವೇದ್ಯ ಹಾಗೂ ಅಭಿಷೇಕವನ್ನು ಎಲ್ಲ ರೆಡಿಯಾಗಿದೆ. ನಾನು ನನಗೆ ತಿಳಿದ ಮಟ್ಟಿಗೆ ನಮ್ಮ ಉತ್ತರ ಕರ್ನಾಟಕ ಶೈಲಿಯ ಮಾರ್ಗಶಿರ ತಿಂಗಳ ಮಹಾಲಕ್ಷ್ಮಿ ವ್ರತವನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೂ ಕಳಸವನ್ನು ವಿಸರ್ಜನೆಯನ್ನು ಮಾಡುವ ಸಮಯ ಯಾವಾಗ ಅಂದರೆ, ನಾವು ನಸುಕಿನ ಜಾವ ಲಕ್ಷ್ಮಿಯ ಪೂಜೆಯನ್ನು ಮಾಡಿದರೆ ಸಾಯಂಕಾಲ ಸ್ವಲ್ಪ ಲಕ್ಷ್ಮಿಯ ಕಳಶವನ್ನು ಸ್ವಲ್ಪ ಪಕ್ಕಕ್ಕೆ ಸರಿಸಿ ಇಡ್ಬೋದು, ನಡೆಯುತ್ತೆ. ಇಲ್ಲಪ್ಪ ನಾವು ಸರಿಸ್ತಿಲ್ಲ ಅಂದರೆ ಶುಕ್ರವಾರವೂ ಕೂಡ ದೇವಿ ಮನೆಯಲ್ಲಿರ್ತಾಳೆ. ಮಾರನೇ ದಿನ ನೀವು ದೇವಿಯನ್ನು ವಿಸರ್ಜನೆಯನ್ನು ಮಾಡ್ಬೋದು. ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ, ಕಳಶದಲ್ಲಿರುವ ನೀರನ್ನು ಯಾರು ಕಾಲಲ್ಲಿ ತುಳಿಯದ ಹಾಗೆ ತುಳಸಿ ಗಿಡಕ್ಕೆ ನೀರನ್ನು ಹಾಕಿ 5 ತರಹದ ಗೆಲುಗಳನ್ನು ಕೂಡ ತುಳಸಿ ಗಿಡದ ಹತ್ತಿರ ಇಡಿ ಅಥವಾ ಬಾವಿಯಲ್ಲಿ ವಿಸರ್ಜನೆ ಮಾಡಿ.